Hello friends, welcome to jhanvitha creations. Friends, ಇವತ್ತಿನ ಡಿಸೈನ್ ಹಾಕೋದಕ್ಕೆ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ, ಲೆವೆನ್ ಆದರೂ ನಡೆಯುತ್ತೆ. ಆರು ಎಳೆ ದಾರನ ತೆಗೆದು ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ಹಾಕುವಂಥ ಕ್ರೋಶಾ ಡಿಸೈನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾನು ಈ ಡಿಸೈನ್ನ ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ, ರೈಟ್ ಸೈಡಿಂದ ಹಾಕ್ತಾಯಿದ್ದೀನಿ. ಮೊದಲಿಗೆ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ಈ ರೀತಿ ನಿಡಲ್ನ ಲೇಸಿಗೆ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ನಂತರ ಅದರ ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಡಿಸೈನ್ ನಾನು ರೈಟ್ ಸೈಡಿಂದನೇ ಹಾಕ್ತಿರೋದು. ಎರಡು ಸಲ ಲಾಕ್ ಆದಮೇಲೆ ಇವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ. ಒಂದು, ಎರಡು, ಟೂ ಚೈನನ್ನು ಹಾಕಿ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ಹೋಗಿ ಥ್ರೆಡ್ನ ಮೇಲೆ ತಂದು ಡಬಲ್ ಕ್ರೋಶ ಕಂಬ ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಮಾಡಬೇಕು. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ಹೋಗಿ ಥ್ರೆಡ್ನ ಮೇಲೆ ತಂದು ಫಸ್ಟ್ ಎರಡು ಲೂಪಿಂದ ಒಂದು ಮತ್ತೆರಡು ಲೂಪಿಂದ ಒಂದು. ಸೊ ಇಲ್ಲಿ ಮೂರು ಕಂಬ ಆಗಿದೆ. ಇವಾಗ ನಾನು ನಾಲ್ಕನೇ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ಗೆ ನಾವು ಟೂ ಚೈನ್ನ ಹಾಕ್ಕೊಂಡ್ವಲ್ಲ, ಅದನ್ನು ಕೂಡ ಕೌಂಟ್ ಮಾಡಿಕೊಂಡು ಒಟ್ಟು ನಾಲ್ಕು ಕಂಬಗಳನ್ನ ನಾನಿಲ್ಲಿ ಮಾಡಿಕೊಂಡೆ. ನಾಲ್ಕು ಕಂಬ ಆದಮೇಲೆ ನಾನಿವಾಗ ಒಂದು ಬೀಡ್ಸನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಥ್ರೆಡ್ಡನ್ನು ಈ ರೀತಿ ಮೇಲೆತ್ತಿ ಇಲ್ಲಿ ನಾನು ಸಿಲಿಂಡರ್ ಶೇಪಲ್ಲಿರುವಂತಹ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಡ್ಸನ್ನು ಥ್ರೆಡ್ಡಿಗೆ ಹಾಕಿ ಅದನ್ನು ಲಾಕ್ ಮಾಡಬೇಕು. ಈ ರೀತಿ ಥ್ರೆಡ್ಡಿಗೆ ಹಾಕೊಂಡ್ಮೇಲೆ ಬೀಡನ್ನು ಲಾಕ್ ಮಾಡಿ, ಬೀಡ್ ಲಾಕ್ ಆದಮೇಲೆ ಲೇಸಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸೊ ಕಂಬ ಮಾಡ್ತಿರೋದ್ರಿಂದ ಡಬಲ್ ಕ್ರೋಶ ಕಂಬನೇ ಮಾಡಬೇಕು. ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಫಸ್ಟ್ ಎರಡು ದಾರದಿಂದ ಒಂದು, ಮತ್ತೆರಡು ದಾರದಿಂದ ಒಂದು, ಒಂದು ಕಂಬ ಆಯಿತು. ಮತ್ತು ಇನ್ನೂ ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಪಕ್ಕದಲ್ಲೇ ಡಬಲ್ ಕ್ರೋಶ ಕಂಬ, ಎರಡು ಡಬಲ್ ಕ್ರೋಶ ಕಂಬ ಆಯಿತು. ಇವಾಗ ನಾನು ಮೂರನೇ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು. ಸೊ ಮೂರು ಕಂಬ ಆಗಿದೆ. ಇವಾಗ ನಾಲ್ಕನೇ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ.
ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು. ಈ ರೀತಿ ನಾಲ್ಕು ಕಂಬ ಆದಮೇಲೆ ಒಂದು ಬೀಡ್ಸನ್ನು ಹಾಕ್ಕೊಳ್ತೀನಿ. ಸೊ ಸೇಮ್ ಸೈಜ್ ಬೀಡ್ಸೇ. ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ಸನ್ನು ಥ್ರೆಡ್ಡಿಗೆ ಹಾಕ್ಕೊಳ್ಬೇಕು. ಈ ರೀತಿ ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಲಾಕ್ ಮಾಡೋ ಹಾಗಿಲ್ಲ, ಡಬಲ್ ಕ್ರೋಶ ಕಂಬನೇ ಮಾಡಬೇಕು. ಸೊ ಬೀಡ್ ಆದಮೇಲೆ, ಅಂದರೆ ಬೀಡ್ ಲಾಕ್ ಆದಮೇಲೆ ನಾಲ್ಕು ಡಬಲ್ ಕ್ರೋಶ ಕಂಬ ಬರುತ್ತೆ. ನಾಲ್ಕು ಡಬಲ್ ಕ್ರೋಶ ಕಂಬಗಳನ್ನ ನೀಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ಇದೊಂದು ಬೇಸ್ ಲೈನ್ ಬಂದು ತುಂಬ ಈಸಿ ಇದೆ. ಒಂದು ಬೀಡ್ ಬ ಸಾರಿ ನಾಲ್ಕು ಕಂಬ ಬರುತ್ತೆ, ಒಂದು ಬೀಡ್ ಬರುತ್ತೆ, ಮತ್ತು ನಾಲ್ಕು ಕಂಬ ಒಂದು ಬೀಡ್ಸ್. ಈ ರೀತಿಯಾಗಿ ನಾನು ಪೂರ್ತಿ ಹಾಕ್ಕೊಳ್ತೀನಿ. ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಸೊ ತುಂಬಾ ಕ್ಯೂಟಾಗಿ ಕಾಣಿಸ್ತಿದೆ ಬೇಸ್ ಲೈನ್ ಬಂದು. ಈ ರೀತಿ ಕೊನೆಯವರೆಗೂ ಹಾಕ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಕೊನೆಯಲ್ಲಿ ನಾನು ಥ್ರೆಡನ್ನು ಕಟ್ ಮಾಡ್ತಾ ಇಲ್ಲ, ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇಲ್ಲ. ಹಾಗೆಯೇ ಈ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ನೀವೇನಾದರೂ ಸೀರೆಗೆ ಹಾಕ್ಕೊಳ್ಬೇಕಿದ್ರೆ ಕೊನೆಯವರೆಗೂ ಹಾಕಿ ಮತ್ತೆ ರಿಟರ್ನ್ ಹಿಂದೆ ಸೀರೆ ತಿರುಗಿಸ್ಕೊಳ್ಳಿ. ನಾನು ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಇವಾಗ ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ one chain, two chain, three chain, ಮೂರು ಚೈನನ್ನು ಹಾಕಿ ಇಲ್ಲಿ ಫಸ್ಟ್ ಒಂದು ಕಂಬ ಇದೆ ನೋಡಿ, ಸಾರಿ ನಾಲ್ಕನೇ ಕಂಬ. ಈ ಈ ಸೈಡ್ಲಿಂದ ಕೌಂಟ್ ಮಾಡಿಕೊಂಡ್ರೆ ನಾಲ್ಕನೇ ಕಂಬಕ್ಕೆ ಹೋಗಿ ಲಾಕ್ ಮಾಡ್ತಾಯಿದ್ದೀನಿ. ಬೀಡ್ಸ್ ಪಕ್ಕ ಇರುವಂತಹ ಕಂಬ. ಈ ರೀತಿ ತ್ರೀ ಚೈನ್ನ ಹಾಕಿ ಲಾಕ್ ಮಾಡಬೇಕು. ನಂತರ one two three four five six. So ನೋಡ್ಕೊಳ್ಳಿ, ನನಗೆ ಈ ಬೀಡ್ಸ್ಗೆ ಆರು ಚೈನ್ಗಳು ಸಾಕಾಗ್ತದೆ. ಆರು ಚೈನನ್ನು ಹಾಕಿ ಫಸ್ಟ್ ಕಂಬದ ಮೇಲೆ ಹೋಲಿರುತ್ತೆ, ಸೊ ಅದ್ರ ಮೇಲೆ ಲಾಕ್ ಮಾಡ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಿ ನಂತರ one chain, two chain, three chain, ಮೂರು ಚೈನನ್ನು ಹಾಕಿ ಸೊ ನಾಲ್ಕನೇ ಕಂಬಕ್ಕೆ ಲಾಕ್. ಸೊ ಕಂಬದ ಮೇಲೆ ಹೋಲಿರುತ್ತೆ, ಅಲ್ಲಿ ಲಾಕ್ ಮಾಡಬೇಕು. ಮತ್ತು ನಾನು ಇಲ್ಲಿ ಸಿಕ್ಸ್ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕೂಡ ತುಂಬ ಈಸಿ ಡಿಸೈ ಈಸಿ ಸ್ಟೆಪ್ ಇದು, ಸೆಕೆಂಡ್ ಲೇಯರು ಕೂಡ. ಸೊ ನೀವು ಯಾವ ಸೈಜ್ ಬೀಡ್ಸನ್ನು ತಗೊಂಡಿರ್ತೀರೋ ಅದಕ್ಕೆ ಎಷ್ಟು ಚೈನ್ ಬೇಕಾಗುತ್ತೆ ಅಂತ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಆರು ಚೈನ್ ಸಾಕಾಗ್ತಿದೆ. ಆರು ಚೈನನ್ನು ಹಾಕಿ ಬೀಡ್ಸ್ ಆದಮೇಲೆ ಫಸ್ಟ್ ಕಂಬದ ಮೇಲೆ ಲಾಕ್ ಮಾಡಬೇಕು. ನಂತರ ತ್ರೀ ಚೈನ್ನ ಹಾಕಿ ಕೊನೆ ಕಂಬದ ಮೇಲೆ ಲಾಕ್ ಮಾಡಬೇಕು. ಇಲ್ಲಿ ನಾಲ್ಕನೇ ಕಂಬದ್ದು ಹೋಲ್ ಇದೆಯಲ್ವ, ಸೊ ಈ ರೀತಿ ಲಾಕ್ ಮಾಡಬೇಕು. ನಂತರ ಮತ್ತೆ ನಾನು ಸಿಕ್ಸ್ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. One two three four five six.
ನಂತರ ಈ ಬೀಡ್ಸ್ ಆದಮೇಲೆ ಫಸ್ಟ್ ಕಂಬ ಇರುತ್ತಲ್ವ, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ನೆಕ್ಸ್ಟು ತ್ರೀ ಚೈನ್ ಹಾಕಿ ಲಾಕ್ ಮಾಡಬೇಕು. ಈ ರೀತಿ ಬರ್ತಾ ಹೋಗುತ್ತೆ. So three six three six three six ಈ ರೀತಿಯಾಗಿ ನಾನು ಪೂರ್ತಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್, ಸೆಕೆಂಡ್ ಲೇಯರ್ನು ಕೂಡ. ಸೊ ಇಲ್ಲಿ ಕೊನೆಯವರೆಗೂ ಹಾಕ್ಕೊಂಡು ಬಂದಿದ್ದೀನಿ, ಅಂದರೆ ರೈಟ್ ಸೈಡ್ವರೆಗೂ ಹಾಕ್ಕೊಂಡು ಬಂದಿದ್ದೀನಿ. ಇಲ್ಲಿ ನಾನು ಎಕ್ಸ್ಟ್ರಾ ಒಂದು ಟೂ ಚೈನ್ನ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಥ್ರೆಡನ್ನು ಕಟ್ ಮಾಡಿ ನಿಡಲ ನಮ್ಮ ಸೈಡ್ ಎಳ್ಕೊಳ್ಬೇಕು, ಅದು ಥ್ರೆಡ್ಡು ಟೈಟಾಗಿ ಕೂರುತ್ತೆ. ಈ ರೀತಿ ನಮಗೆ ಎರಡು ಲೇಯರ್ ಬರುತ್ತೆ. ಸೊ ಇವಾಗ ನೆಕ್ಸ್ಟು ಆರ್ಚ್ ಇದೆ ಮಾಡೋದು. ಸೊ ಇಲ್ಲಿ ನಾನು ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ಸ್ಟಾರ್ಟಿಂಗ್ ಕಂಬದ ಮೇಲೆ ಲಾಕ್ ಮಾಡಿಕೊಂಡೆ. ನೆಕ್ಸ್ಟು ತ್ರೀ ಚೈನ್ ಇದೆ ಅಲ್ವಾ, ಆ ತ್ರೀ ಚೈನ್ ಮೇಲೆ ಒಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಿಕೊಂಡು ಆ ತ್ರೀ ಚೈನ್ ಗ್ಯಾಪಲ್ಲಿ ನಾನು ಇನ್ನೂ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಈ ರೀತಿ ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಳ್ಳಿ, ಅದು ಎಷ್ಟು ಇಡ್ಸುತ್ತೋ ಅಷ್ಟನ್ನು. ಸೊ ನಾನಿಲ್ಲಿ ಎರಡು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಇಲ್ಲಿ ಇಲ್ಲಿ ಕೊನೆ ಕಂಬದ ಮೇಲೆ ಲಾಕ್ ಇರುತ್ತೆ ನೋಡಿ, ಅಲ್ಲೂ ಕೂಡ ಲಾಕ್ ಮಾಡಿಕೊಂಡು ನೆಕ್ಸ್ಟು ಸಿಕ್ಸ್ ಚೈನ್ ಇದೆ ಅಲ್ವಾ, ಸೊ ಸಿಕ್ಸ್ ಚೈನ್ ಒಳಗಡೆನೂ ಕೂಡ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸೊ ಚೈನ್ಗಳಾದರೂ ನೀವು ಹಾಕ್ಕೊಳ್ಬೋದು. ಈ ಪ್ಲೇಸಲ್ಲಿ ಬಂದು ಕುಚ್ಚನ್ನು ಕಟ್ಟೋದಕ್ಕೆ, ಹಾಗಾಗಿ ನಾನು ಸಿಂಗಲ್ ಕ್ರೋಶನೇ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಆ ಸಿಕ್ಸ್ ಚೈನ್ಗೆ ಎಷ್ಟು ಸಿಂಗಲ್ ಕ್ರೋಶ ಇಡ್ಸುತ್ತೋ ಅಷ್ಟು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನಾರ್ಮಲಾಗಿ ಇದು ಆರು ಸಿಂಗಲ್ ಕ್ರೋಶಗಳು ಇಡ್ಸುತ್ತೆ. ನಾನು ಆರು ಸಿಂಗಲ್ ಕ್ರೋಶಗಳನ್ನ ನೀಟಾಗಿ ಫಿಲ್ ಮಾಡ್ಕೊಳ್ತೀನಿ. ಅಥವಾ ನಿಮಗೆ ಸಿಂಗಲ್ ಕ್ರೋಶ ಮಾಡೋದು ಕಷ್ಟ ಅನ್ನೋದಾದರೆ ಬೇಗನೆ ಆಗಬೇಕು ಅಂದರೆ ಚೈನ್ಗಳನ್ನಾದರೂ ಹಾಕ್ಕೊಳ್ಬೋದು. ಆರು ಸಲ ಸಿಂಗಲ್ ಕ್ರೋಶನ ಮಾಡಿ ಇಲ್ಲಿ ಲಾಕ್ ಇರುತ್ತೆ ನೋಡಿ, ತ್ರೀ ಚೈನ್ ಮಾಡಿರುವಂಥ ಲಾಕ್ ಇರುತ್ತೆ, ಫಸ್ಟ್ ಕಂಬದ ಮೇಲೆ ಲಾಕು, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನಂತರ ನೆಕ್ಸ್ಟು ತ್ರೀ ಚೈನ್ ಇದೆಯಲ್ವಾ, ಅಲ್ಲೊಮ್ಮೆ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಸಲ ಮಾಡಿಕೊಂಡೆ, ಇನ್ನು ಒಂದು ಸಲ, ಒಟ್ಟು ಎರಡು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ತ್ರೀ ಚೈನ್ ಗ್ಯಾಪಲ್ಲಿ. ಇವಾಗ ನಾನು ನಿಡಲ್ ಮೇಲೆ ಇಲ್ಲಿಂದನೇ ಥ್ರೆಡನ್ನು ಸುತ್ತಕೊಂಡು ಆ ಫಸ್ಟ್ ಕಂಬದ ಮೇಲೆ, ಸಾರಿ ಆ ಫಸ್ಟ್ ಬೀಡ್ ಹಿಂದೆ ಥ್ರೆಡ್ ಇರುತ್ತಲ್ವ ನೋಡಿ ಸಿಕ್ಸ್ ಚೈನ್ದು, ಅದ್ರ ಒಳಗಡೆ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಒಂದು ಕಂಬನ ಮಾಡಿಕೊಂಡೆ. ಕಂಬ ಆದಮೇಲೆ one chain, two chain, sorry three chain, ಮೂರು ಚೈನ್ಗಳನ್ನ ಹಾಕ್ಕೊಂಡೆ. ನಂತರ ಅದೇ ಕಂಬಕ್ಕೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಂಬದ ಹಿಂದೆಯಿಂದ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ಳೋದು, ಒಂದು ಪಿಕೌಟ್ ಆಗುತ್ತೆ. ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬ, ಎರಡರಿಂದ ಒಂದು ಮತ್ತೆ ಎರಡು ಲೂಪ್ಗಳಿಂದ ಒಂದು ಮಾಡಿದ್ರೆ ಡಬಲ್ ಕ್ರೋಶೆ ಕಂಬ ಆಗುತ್ತೆ. ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ. ಈ ರೀತಿ ನಾನು ಎರಡು ಪಿಕೌಟ್ನ ಮಾಡ್ಕೊಂಡಿದ್ದೀನಿ. ಇವಾಗ ನಿಡಲ್ ಮೇಲೆ ಥ್ರೆಡನ್ನು ಎರಡು ಸಾರಿ ಎರಡು ಸಲ ಸುತ್ಕೊಳ್ಬೇಕು. ಎರಡು ಸಲ ಸುತ್ತಕೊಂಡು ಸೇಮ್ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. ಎರಡರಿಂದ ಒಂದು, ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು.
ಈ ರೀತಿ ತ್ರಿಬಲ್ ಕ್ರೋಶೆ ಕಂಬನ ಮಾಡಿ ನಾನಿವಾಗ ತ್ರೀ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಚೈನನ್ನು ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡಬೇಕು. ಈ ರೀತಿ ಎರಡು ಡಬಲ್ ಕ್ರೋಶೆ ಕಂಬ, ಒಂದು ತ್ರಿಬಲ್ ಕ್ರೋಶೆ ಕಂಬ ಆಯಿತು. ಇವಾಗ ನೀಡಲ್ ಮೇಲೆ ಮೂರು ಸಲ ಥ್ರೆಡನ್ನು ಸುತ್ಕೊಳ್ತೀನಿ. ಈ ರೀತಿ ಮೂರು ಸಲ ಥ್ರೆಡನ್ನು ಸುತ್ಕೊಳ್ಬೇಕು. ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು. ಇಲ್ಲಿ ನಾಲ್ಕು ಬಾರಿ ಥ್ರೆಡನ್ನು ಮೇಲ್ ತರ್ತಾ ಬರಬೇಕು. ಈ ಮೂರು ಸಲ ಥ್ರೆಡನ್ನು ಸುತ್ಕೊಂಡಿರ್ತೀವಲ್ಲ ಅದಕ್ಕೆ ಕೊನೆಯಲ್ಲಿ ಒಂದು ಚೈನನ್ನು ಹಾಕಿ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚೈನನ್ನು ಹಾಕ್ಕೊಂಡೆ ಕಂಬ ಆದಮೇಲೆ ಒಂದು ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಸ್ಮಾಲ್ ಸೈಜ್ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡ್ಕೊಳ್ತೀನಿ. ಬೀಡ್ ಲಾಕ್ ಆದಮೇಲೆ ಸೊ ಅದೇ ಕಂಬಕ್ಕೆ ಲಾಕ್ ಮಾಡಬೇಕು. ಇಲ್ಲೂ ಕೂಡ ಪಿಕೌಟ್ ರೀತಿಯೇ ಬರುತ್ತೆ, ಬಟ್ ಬೀಡ್ಸನ್ನು ಹಾಕ್ಕೊಂಡು ಪಿಕೌಟ್ನ ಮಾಡಿರೋದು. ನಂತರ ನಾನು ಇಲ್ಲಿ ತ್ರಿಬಲ್ ಕ್ರೋಶೆ ಕಂಬ ಇತ್ತು ನೋಡಿ ಬೀಡ್ಗಿಂತ ಮುಂಚೆ, ಹಾಗಾಗಿ ಇಲ್ಲಿ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ಒಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. ಆವಾಗ ಬೀಡ್ ಬೀಡ್ ಹಾಕಿದ್ವಲ್ಲ ಎರಡು ಸೈಡು ಒಂದೊಂದು ತ್ರಿಬಲ್ ಕ್ರೋಶೆ ಕಂಬ ಇರುತ್ತೆ. ತ್ರಿಬಲ್ ಕ್ರೋಶೆ ಕಂಬನ ಮಾಡಿ ನಾನು ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ ನಾನು ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. ಎರಡು ಡಬಲ್ ಕ್ರೋಶೆ ಕಂಬ ಇತ್ತಲ್ವ ಸ್ಟಾರ್ಟಿಂಗಲ್ಲಿ, ಸೊ ಅದೇ ರೀತಿಲೂ ಕೂಡ ಎರಡು ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ಒಂದು ಕಂಬ ಡಬಲ್ ಕ್ರೋಶೆ ಕಂಬನ ಮಾಡಿ ತ್ರೀ ಚೈನ ಹಾಕಿ ಅದೇ ಕಂಬಕ್ಕೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇನ್ನೊಂದು ಕಂಬನ ಅದೇ ಪ್ಲೇಸಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗು ಕೂಡ ಎರಡು ಡಬಲ್ ಕ್ರೋಶೆ ಕಂಬ ಆಯಿತು, ಎಂಡಿಂಗಲ್ಲೂ ಕೂಡ ಎರಡು ಡಬಲ್ ಕ್ರೋಶೆ ಕಂಬ ಇರಬೇಕು. ಈ ರೀತಿ ಎರಡು ಕಂಬ ಆದಮೇಲೆ ಈ ರೀತಿ ಆರ್ಚ್ ಬರುತ್ತೆ ಫ್ರೆಂಡ್ಸ್ ಅದು. ಸೊ ನೆಕ್ಸ್ಟು ತ್ರೀ ಚೈನ್ ಇತ್ತಲ್ವ, ಆ ತ್ರೀ ಚೈನ್ ಒಳಗಡೆ ಲಾಕ್ ಮಾಡ್ಕೊಳ್ತೀನಿ. ಈ ತ್ರೀ ಚೈನ್ ಗ್ಯಾಪಲ್ಲಿ ಈ ರೀತಿ ಲಾಕ್ ಮಾಡಿ ಇನ್ನು ಒಂದು ಸಲ ಸಿಂಗಲ್ ಕ್ರೋಶನ ಮಾಡಿ ನಂತರ ಕೊನೆ ಕಂಬದ ಮೇಲೆ ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಆರ್ಚ್ ಬರುತ್ತೆ. ಸೊ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಆರ್ಚ್ ಅಂತೂ. ಸೊ ಎರಡು ಡಬಲ್ ಕ್ರೋಶೆ ಕಂಬ, ಒಂದು ತ್ರಿಬಲ್ ಕ್ರೋಶೆ ಕಂಬ, ಇನ್ನು ಇನ್ನು ಒಂದು ನಾನು ಮೂರು ಸಲ ಥ್ರೆಡನ್ನು ಸುತ್ತಕೊಂಡು ಮಾಡ್ಕೊಂಡಿರುವಂತಹ ಮಧ್ಯೆ ಕಂ ಮಧ್ಯದಲ್ಲಿರುವಂಥ ಕಂಬ. ಸೊ ಬೀಡ್ಸ್ ಬೀಡನ್ನು ಹಾಕ್ಕೊಂಡಿದ್ದೀನಿ ಮಧ್ಯೆ ಕಂಬಕ್ಕೆ. ನಂತರ ತ್ರಿಬಲ್ ಕ್ರೋಶೆ ಕಂಬನ ಮಾಡಿ ಎರಡು ಸಲ ಡಬಲ್ ಕ್ರೋಶೆ ಕಂಬನ ಮಾಡಿ ಲಾಕ್ ಮಾಡಬೇಕು ಈ ರೀತಿ. ಸೊ ನಂತರ ನಾನಿಲ್ಲಿ ಇಲ್ಲಿ ಲಾಕ್ ಇದೆ ನೋಡಿ, ಆ ಲಾ ಕಂಬದ ಹತ್ರ ಫಸ್ಟ್ ಸಾರಿ ಕೊನೆ ಕಂಬ ನಾಲ್ಕನೇ ಕಂಬದ ಮೇಲೆ ಲಾಕ್ ಇರುತ್ತೆ, ಅಲ್ಲೊಂದು ಸಲ ಲಾಕ್ ಮಾಡಿಕೊಂಡು ನೆಕ್ಸ್ಟು ಸಿಕ್ಸ್ ಚೈನ್ ಇದೆ ಅಲ್ವಾ, ಸಿಕ್ಸ್ ಚೈನ್ ಒಳಗಡೆ ನಾನು ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಸೊ ಕುಚ್ಚನ್ನು ಕಟ್ಟೋದಕ್ಕೆ ಸೊ ಈ ಸ್ಟೆಪ್ಪು ಕೂಡ ಟೈಮ್ ಹಿಡಿಯಲ್ಲ, ತುಂಬ ಬೇಗನೆ ಆಗುತ್ತೆ. ಇದರಲ್ಲಿ ಕುಚ್ಚು ಸ್ವಲ್ಪ ದೂರ ದೂರ ಬರೋದ್ರಿಂದ ಸ್ವಲ್ಪ ನೀಟಾಗಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸೊ ಆದಷ್ಟು ಬೇಗನೆ ಹಾಕ್ಕೊಳ್ಬೋದು. ಈ ಆರು ಚೈನ್ ಗ್ಯಾಪಲ್ಲಿ ನಾನು ಸಿಂಗಲ್ ಕ್ರೋಶನ ಫಿಲ್ ಮಾಡಿಕೊಂಡೆ. ಸೊ ಫಸ್ಟ್ ಕಂಬದ ಮೇಲೆ ಒಂದು ಸಲ ಲಾಕ್ ಮಾಡ್ಕೊಳ್ತಾ ಇದೀನಿ. ನಂತರ ನೆಕ್ಸ್ಟು ತ್ರೀ ಚೈನ್ ಇದೆ ನೋಡಿ, ಆ ತ್ರೀ ಚೈನ್ ಒಳಗಡೆ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ ಈ ರೀತಿ. ಇನ್ನು ಒಂದು ಸಲ ಸಿಂಗಲ್ ಕ್ರೋಶ. ನಂತರ ಅಲ್ಲಿಂದನೇ ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟು ಸಿಕ್ಸ್ ಚೈನ್ ಗ್ಯಾಪ್ ಇದೆ ಅಲ್ವಾ, ಅದ್ರ ಒಳಗಡೆ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ, ಎರಡು ಡಬಲ್ ಕ್ರೋಶ ಕಂಬನ ಮೊದಲಿಗೆ ಮಾಡಬೇಕು. ಸೊ ಒಂದು ಕಂಬನ ಮಾಡಿ ತ್ರೀ ಚೈನ್ನ ಹಾಕಿ ಪಿಕೋಟ್ನ ಮಾಡಬೇಕಾಗುತ್ತೆ ಅಲ್ಲಿ. ಒಂದು ಪಿಕೋಟ್ ಆಯಿತು. ಇವಾಗ ಎರಡನೇ ಡಬಲ್ ಸಾರಿ ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಎರಡರಿಂದ ಒಂದು ಮತ್ತೆರಡು ಲೂಪ್ಗಳಿಂದ ಒಂದು. ಸೊ ಎರಡನೇ ಕಂಬ ಆಯಿತು. ಎರಡನೇ ಕಂಬಕ್ಕೆ ನಾನು ಪಿಕೋಟ್ನ ಮಾಡ್ಕೊಳ್ತಾ ಇದ್ದೀನಿ. ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡಿಕೊಂಡಾಗ ಪಿಕೋಟ್ ಆಗುತ್ತೆ. ಸೊ ಎರಡು ಡಬಲ್ ಕ್ರೋಶ ಕಂಬ ಆಯಿತು. ಇವಾಗ ನಾನು ತ್ರಿಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ನಿಡಲ್ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ಕೊಳ್ಬೇಕು. ಸೊ ಸೇಮ್ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು, ಎರಡರಿಂದ ಒಂದು, ಮತ್ತೆರಡು ಲೂಪಿಂದ ಒಂದು. ಸೊ ತ್ರಿಬಲ್ ಕ್ರೋಶ ಕಂಬ. ಸೊ ತ್ರಿಬಲ್ ಕ್ರೋಶ ಕಂಬಕ್ಕೆ ಮೂರು ಬಾರಿ ಥ್ರೆಡನ್ನು ಮೇಲ್ ತರ್ತಾ ಬರಬೇಕು. ನಂತರ ತ್ರೀ ಚೈನ್ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡ್ತಾ ಇದ್ದೀನಿ. ನಂತರ ನಾನು ನಿಡಲ್ ಮೇಲೆ ಮೂರು ಸಲ ಥ್ರೆಡನ್ನು ಸುತ್ಕೊಳ್ತೀನಿ. ನಾನಿಲ್ಲಿ ಈ ರೀತಿಯ ಮೂರು ಬಾರಿ ಥ್ರೆಡನ್ನು ಸುತ್ತಕೊಂಡು ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ನಾನಿಲ್ಲಿ ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು, ನಾಲ್ಕು ಬಾರಿ ಥ್ರೆಡನ್ನು ಮೇಲ್ ತರ್ತಾ ಬರಬೇಕು. ನಂತರ ಮಧ್ಯದಲ್ಲಿ ಪಿಕೋ ಮಾಡೋಕ್ಕಿಂತ ಮುಂಚೆ ನಾನು ಬೀಡನ್ನ ಹಾಕ್ಕೊಳ್ತೀನಿ. ಒಂದು ಚೈನನ್ನು ಹಾಕಿ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ವಿತೌಟ್ ಬೀಡ್ಸ್ ಆದರೂ ಕೂಡ ನೀವು ಮಾಡ್ಕೊಳ್ಬೋದು. ಯಾವುದೇ ಬೀಡ್ ಬೇಡ ಅನ್ನೋದಾದರೆ ಹಾಗೆಯೇ ಪಿಕೋಟ್ ಆದರೂ ಮಾಡ್ಕೊಳ್ಬೋದು. ಒಂದು ಬೀಡನ್ನ ಹಾಕಿ ಲಾಕ್ ಮಾಡಿಕೊಂಡೆ. ಸೊ ಅದೇ ಕಂಬಕ್ಕೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಬೇಕು. ಸೊ ಇದಾದಮೇಲೆ ನಾವು ಮತ್ತೆ ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ನಿಡಲ್ ಮೇಲೆ ಎರಡು ಸಲ ಥ್ರೆಡನ್ನು ಸುತ್ತಕೊಂಡು ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ಮೇಲೆ ತಂದು ತ್ರಿಬಲ್ ಕ್ರೋಶ ಕಂಬ ಮೂರು ಬಾರಿ ಥ್ರೆಡನ್ನು ಮೇಲ್ ತರ್ತಾ ಬಂದರೆ ತ್ರಿಬಲ್ ಕ್ರೋಶ ಕಂಬ ಆಗುತ್ತೆ. ನಂತರ ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡಬೇಕು. ಒಂದು ತ್ರಿಬಲ್ ಒಂದು ತ್ರಿಬಲ್ ಕ್ರೋಶ ಕಂಬ ಆಯಿತು. ಇವಾಗ ಎರಡು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ.
ಡಬಲ್ ಕ್ರೋಶ ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲಾಕ್. ಸೊ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸೊ ಇಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಫಸ್ಟ್ ಎಷ್ಟು ಇರುತ್ತೆ ಸ್ಟಾರ್ಟಿಂಗಲ್ಲಿ, ಎಂಡಿಂಗಲ್ಲಿ ಕೂಡ ಅಷ್ಟೇ ಇರಬೇಕಾಗುತ್ತೆ. ಸೊ ಪೂರ್ತಿ ನಾನು ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ತುಂಬ ಚೆನ್ನಾಗಿ ಆರ್ಚ್ ಬಂದಿದೆ. ಸೊ ನಂತರ ನಾನಿಲ್ಲಿ ಈ ತ್ರೀ ಚೈನ್ ಗ್ಯಾಪಲ್ಲಿ ಒಂದ್ಸಲ ಲಾಕ್ ಮಾಡ್ಕೊಳ್ತೀನಿ. ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಡಿಸೈನ್ ಅಂತೂ. ಈ ತ್ರೀ ಚೈನ್ ಗ್ಯಾಪಲ್ಲಿ ನಾವು ಎರಡು ಸಲ ಸಿಂಗಲ್ ಕ್ರೋಶನ ಮಾಡಬೇಕು. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ krosha work ಕಲಿತಾ ಇರೋರು ಕೂಡ ಟ್ರೈ ಮಾಡ್ಬೋದು, ಏನು ಕಷ್ಟ ಏನಿಲ್ಲ, ತುಂಬ ಈಸಿ ಇದೆ. ಸೊ ಕಂಬದ ಮೇಲೆ ಲಾಕ್ ಇರುತ್ತೆ ನೋಡಿ, ಆ ಸಿಕ್ಸ್ ಚೈನ್ನ ಹಾಕಿರೋ ಲಾಕು ಅಲ್ಲಿ ಲಾಕ್ ಮಾಡಿಕೊಂಡು ನಂತರ ನಾವು ಇವಾಗ ಆ ಸಿಕ್ಸ್ ಚೈನ್ ಒಳಗಡೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಕುಚ್ಚು ಕಟ್ಟೋದಲ್ವ, ಹಾಗೇನಾದರೂ ನೀವು ಚೈನ್ಗಳನ್ನ ಹಾಕ್ಕೊಳ್ಬೋದು ಅಥವಾ ಸಿಂಗಲ್ ಕ್ರೋಶ ಮಾಡ್ಬೋದು. ಸೊ ನಿಮ್ಗೆ ಯಾವುದು ಈಸಿ ಅದನ್ನು ಮಾಡ್ಕೊಳ್ಬೋದು. ಈ ರೀತಿ ಆರು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನಾನು ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ತೀನಿ. ತುಂಬ ನೀಟಾಗಿ ಬರುತ್ತೆ ಆರ್ಚ್ ಅಂತೂ. ನಾನಿಲ್ಲಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಸೊ ಪೂರ್ತಿ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಸ್ವಲ್ಪ ದೂರ ಹಾಕ್ಕೊಂಡು ಬಂದಿದ್ದೀನಿ, ಅಂದರೆ ಇನ್ನೂ ಒಂದು ಆರ್ಚನ್ನು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಸೊ ಕೊನೆಯಲ್ಲೂ ಕೂಡ ಇಲ್ಲಿ ಬೀಡ್ಸ್ ಕೆಳಗಡೆ ಸಿಕ್ಸ್ ಚೈನ್ನ ಹಾಕಿ ಆ ತ್ರೀ ಚೈನ್ ಗ್ಯಾಪಲ್ಲೂ ಕೂಡ ನಾನು ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಂಡಿದ್ದೀನಿ. ಕೊನೆಯಲ್ಲಿ ಎಕ್ಸ್ಟ್ರಾ ಒಂದು ಟೂ ಚೈನ್ ಅಥವಾ ತ್ರೀ ಚೈನ್ನ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ಬೇಕು. ಒಂದು ತ್ರೀ ಚೈನ್ ಹಾಕ್ಕೊಂಡು ನಾನು ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀಡಲನ್ನು ನಮ್ಮ ಸೈಡ್ ಎಳ್ಕೊಂಡು ಸ್ವಲ್ಪ ಥ್ರೆಡನ್ನು ಮುಂದೆ ಎಳೆದಾಗ ಅದು ಟೈಟಾಗಿ ಕೂರುತ್ತೆ. ಸೊ ಎಕ್ಸ್ಟ್ರಾ ಥ್ರೆಡ್ಡೆಲ್ಲನೂ ಸ್ವಲ್ಪ ಗಮ್ ಹಾಕಿ ಹಿಂದೆ ಅಂಟಿಸ್ಕೊಳ್ಳಿ. ಈ ರೀತಿ ಡಿಸೈನ್ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಇಲ್ಲಿ ಗ್ಯಾಪ್ ಇದೆ ನೋಡಿ, ಸಿಕ್ಸ್ ಚೈನ್ ಗ್ಯಾಪಲ್ಲಿ, ಅಲ್ಲಿ ನೀವು ಕುಚ್ಚನ್ನು ಕಟ್ಕೊಳ್ಬೋದು ಫ್ರೆಂಡ್ಸ್. ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ನೂರೈವತ್ತು ಎಳೆ ಥ್ರೆಡನ್ನು ಈ ರೀತಿ ಶಾರ್ಟಾಗಿ ಕುಚ್ಚನ್ನು ಕಟ್ಟಿದ್ದೀನಿ. ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ. ಸೊ ನೋಡ್ತಿರ್ಬೋದು, ಇದಕ್ಕೆ ಸ್ಟೋನ್ ಚೈನು ಕೂಡ ನೀವು ಅಂಟಿಸ್ಕೊಳ್ಬೋದು. ಆ ಬಿಗ್ ಸೈಜ್ ಬೀಡ್ಸ್ ಕೆಳಗಡೆ ನೀವು ಸ್ಟೋನ್ ಚೈನ್ ಅಥವಾ ಬಾಲ್ ಚೈನು ಕೂಡ ಅಂಟಿಸ್ಕೊಳ್ಬೋದು, ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಪ್ರೈಸ್ ಬಂದು ಇದಕ್ಕೆ ಒಂದು ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಬೋದು. ನೀವು ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಡಿಸೈನ್ ಅಂತೂ ಹಾಕೋದು ಕೂಡ ತುಂಬ ಈಸಿ ಇದೆ. ಮತ್ತು ಒಂದು ಫಾಸ್ಟ್ ಮೂವಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ತ್ರೀ ತ್ರೀ ಸ್ಟೆಪ್ ಆದರೂ ಕೂಡ ತುಂಬ ಬೇಗನೆ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಈಸಿ ಇದೆ, ಈವನ್ ಬಿಗಿನರ್ಸು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಇದು. Thank you for watching. Thank you.